ನಮಸ್ಕಾರ ಸ್ನೇಹಿತರೆ, ಇವತ್ತು ಇನ್ನೊಂದು ಸಸ್ಯದ ಅನ್ವೇಷಣೆಯಲ್ಲಿ ನಾವೆಲ್ಲ ಹೊರಟಿದ್ದೇವೆ.
ಈಗ ಟೈಮು ನಾಲ್ಕು ನಲವತ್ತು. ನೀವಿಲ್ಲಿ ನೋಡ್ಬೋದು, ಹೂಗಳು ಇನ್ನು ಪೂರ್ತಿಯಾಗಿ ಅರಳಿಲ್ಲ. ಈ ಸಸ್ಯವನ್ನು ನಾವು ಆಂಗ್ಲ ಭಾಷೆಯಲ್ಲಿ ಫೋರ್ ಓ ಕ್ಲಾಕ್ plant ಅಂತ ಕರಿತೀವಿ. ಕನ್ನಡದಲ್ಲಿ ಸಂಜೆ ಮಲ್ಲಿಗೆ ಅಂತ ಕರಿತೀವಿ. ಇನ್ನು ಇದರ ವೈಜ್ಞಾನಿಕ ಹೆಸರು ಹೇಳೋದಾದರೆ Mirabilis jalapa. Mirabilis jalapa ಇದರ ವೈಜ್ಞಾನಿಕ ಹೆಸರು. ಇದರ ವಿಶೇಷತೆ ಅಂದರೆ ಬಣ್ಣ ಬಣ್ಣದ ಹೂಗಳು, ಸಾಕಷ್ಟು ವಿಧವಾದ ಬಣ್ಣಗಳ ಹೂಗಳನ್ನು ಇದರಲ್ಲಿ ನಾವು ಕಾಣಬಹುದು. ಪೂರ್ತಿ pink colour, full white, yellow, ಈ ರೀತಿ ನಾನಾ ರೀತಿಯಾದ ಕಲರ್ನ ನಾವು ಕಲರ್ ಹೂಗಳನ್ನು ಕಾಣ್ಬೋದು. ಜೊತೆಗೆ ಮಿಕ್ಸ್ಚರ್ ಆಗಿರುವಂತಹ ಹೂಗಳನ್ನು ನಾವು ಕೂಡ ಕಾಣ್ಬೋದು. ಅದು ನನಗೆ ಇಲ್ಲಿ ಎಲ್ಲಾದರೂ ನೋಡೋದಕ್ಕೆ ಸಿಕ್ಕರೆ ಅದನ್ನು ನಿಮಗೆ ನಾನು ತೋರಿಸ್ತೇನೆ. ಈಗ ಟೈಮು ನಾಲ್ಕು ಐವತ್ತ್ಮೂರು. ಇನ್ನೊಂದು ಗಿಡನ ತೋರಿಸ್ತಾ ಇದ್ದೀನಿ, ಇಲ್ಲಿ ನೋಡಿ. ಈಗ ತಾನೇ ನಿಧಾನವಾಗಿ ಹೂ ಅರಳ್ತಾ ಇದೆ. ಇನ್ನೂ ಕೆಲವು ಮೊಗ್ಗು ಸ್ಟೇಜಲ್ಲೇ ಇವೆ, ಕೆಲವು ಮಾತ್ರ ಈಗ ಅರಳ್ತಾ ಇದೆ.
ಈ ಹೂಗಳು ಸಂಜೆ ನಾಲ್ಕು ಗಂಟೆ ಮೇಲೆ ಅರಳೋದ್ರಿಂದ ಇವುಗಳನ್ನು ಫೋರ್ ಓ ಕ್ಲಾಕ್ plant ಅಥವಾ ಸಂಜೆ ಮಲ್ಲಿಗೆ ಅಂತಾರೆ.
ಈ Mirabilis jalapa ನಿಕ್ಟಾಜಿನೇಸಿಯೆ ಎನ್ನುವಂಥ ಸಸ್ಯದ ಕುಟುಂಬಕ್ಕೆ ಸೇರ್ಪಡೆ ಆಗಿದೆ. ಸಾಕಷ್ಟು ವಿಶೇಷತೆಗಳನ್ನು ಹೊಂದಿರುವಂಥ ಗಿಡ ಇದು. ಇದು ಸುಮಾರು ಒಂದರಿಂದ ಎರಡು ಮೀಟ್ರಷ್ಟು ಬೆಳೆಯುವಂಥ ಒಂದು ಸಣ್ಣ ಹರ್ಬ್ ಅಂತ ಹೇಳಬಹುದು. ವಿಧ ವಿಧವಾದಂಥ ಹೂವಿನ ಬಣ್ಣವನ್ನು ಹೊಂದಿರುವಂಥ ಸಸ್ಯ. ಅಕಸ್ಮಾತ್ ನೀವು ಹಳದಿ ಹೂವು ಬಿಡುವಂಥ ಒಂದು ಸಸ್ಯವನ್ನು ನಿಮ್ಮ ಮನೆಯಲ್ಲಿ ನೀವು ನೆಟ್ಟಿದ್ದೀರಾ ಅಂತ ಅಂದ್ಕೊಳ್ರಿ. ಸ್ವಲ್ಪ ದಿನದ ನಂತರ ಅದು ಪಿಂಕ್ ಫ್ಲವರ್ಸನ್ನು ಅಥವಾ ಇನ್ಯಾವುದೋ ವೈಟ್ ಫ್ಲವರ್ಸನ್ನು ಅದು ಬಿಡ್ಬೋದು. ಹೀಗಾಗಿ ಸಾಕಷ್ಟು ಬಣ್ಣಗಳು, ಸಾಕಷ್ಟು ಒಂದೇ ಗಿಡದಲ್ಲಿ ವಿಧ ವಿಧವಾದಂಥ ಬಣ್ಣಗಳ ಬಣ್ಣದ ಹೂಗಳನ್ನು ನಾವು ಈ ಸಸ್ಯದಲ್ಲಿ ಕಾಣಬಹುದು. ಅದೇ ಈ ಸಸ್ಯದ ತುಂಬ ವೈಶಿಷ್ಟ್ಯ. ಇದನ್ನು ನಾವು ಜೆನೆಟಿಕ್ಸಲ್ಲಿ ಇನ್ಕಂಪ್ಲೀಟ್ ಡಾಮಿನೆನ್ಸ್ ಅಂತ ಕರಿತೀವಿ. ಈ ಇನ್ಕಂಪ್ಲೀಟ್ ಡಾಮಿನೆನ್ಸ್ ಇರೋದ್ರಿಂದ ಈ ಹೂಗಳಲ್ಲಿ ನಾವು ವಿಧವಾದ ಬಣ್ಣಗಳನ್ನು ನೋಡಬಹುದು. ಇಲ್ಲಿ ನೋಡಬಹುದು ನೀವು ಎಷ್ಟು ಸುಂದರವಾದ ಬಣ್ಣದ ಹೂಗಳು ಇವೆ. ಆರೆಂಜ್, ಯೆಲ್ಲೋಯಿಶ್ ಆರೆಂಜಲ್ಲಿ ಸ್ವಲ್ಪ ಸ್ವಲ್ಪ ಪಿಂಕ್ ಇರುವಂಥ ದಳ ಇದೆ. ಜೊತೆಗೆ ಈ ಪಕ್ಕದಲ್ಲಿ ಬಿಳಿ ಹೂವಲ್ಲಿ ಪಿಂಕ್ ಕಲರ್ ಡಾಟ್ಸ್ ಥರ ಇರುವಂಥ ಹೂಗಳು ಇವೆ. ಇದು ಕಂಪ್ಲೀಟ್ ಆರೆಂಜಿಶ್ ಆಗಿ ಯೆಲ್ಲೋಯಿಶ್ ಆರೆಂಜ್ ಆಗಿರುವಂಥ ಹೂವು.
ಇದೇ ರೀತಿ ಬಿಳಿ ಬಣ್ಣ ಕೂಡ ಇದೆ. ನಾವು ಬಿಳಿ ಬಣ್ಣದ ಹೂಗಳು, ಪೂರ್ತಿಯಾಗಿ ಬಿಳಿ ಇರುವಂತಹ ಹೂಗಳನ್ನು ನಾವು ಕೂಡ ಈ ಸಸ್ಯದಲ್ಲಿ ಕಾಣ್ಬೋದು. ಪೂರ್ತಿಯಾಗಿ ಬಿಳಿ, ಪೂರ್ತಿಯಾಗಿ ಪಿಂಕು, ಈ ಜೊತೆಗೆ ಈ ಮಿಶ್ರಿತವಾದಂಥ ಬಣ್ಣಗಳನ್ನು ನಾವು ಇಲ್ಲಿ ಕಾಣಬಹುದು. ಇಲ್ಲಿ ನೋಡಿ, ಒಂದೇ ಗಿಡದಲ್ಲಿ ಬಿಳಿ ಜೊತೆಗೆ ಪಕ್ಕದಲ್ಲಿ ಪಿಂಕ್ ಕಲರ್ ಇರುವಂಥ ಹೂಗಳನ್ನು ನಾವು ಕಾಣ್ತಾ ಇದ್ದೀವಿ.
ಇಲ್ಲಿ ನೋಡಿ, ಇನ್ನೊಂದು ಬಣ್ಣದ ಹೂವನ್ನು ನೀವು ನೋಡಬಹುದು.
ಇದು ಪೂರ್ತಿಯಾಗಿ ಆರೆಂಜ್ ಇರುವಂಥ ಬಣ್ಣದ ಹೂವು. ಹೀಗೆ ವಿಧ ವಿಧವಾದಂಥ ಹೂವನ್ನು ಹೊಂದಿರುವಂಥ ಈ ಸಸ್ಯಕ್ಕೆ ಒಂದು ಹೂವಿಂದ ಒಂದು ಬೀಜ ಮಾತ್ರ ಉತ್ಪತ್ತಿ ಆಗ್ತದೆ. ಇಲ್ಲಿ ನೀವು ನೋಡಬಹುದು, ಕಪ್ಪು ಆಗಿ ಗುಂಡಾಕಾರದಲ್ಲಿ ಇರುವಂಥ ಬೀಜ ಇದು. ಆ ಬೀಜದ ಮೇಲೆ ಸ್ವಲ್ಪ ರಫ್ ಆಗಿರ್ತದೆ ಅದು ಬೀಜ. ಅದ್ರ ಮೇಲೆ ತೆಗ್ಗಿರುವಂಥ ನಾವು ಆಕಾರಗಳನ್ನು ಆ ಬೀಜದ ಮೇಲೆ ನೋಡಬಹುದು. ನಾವು ಈ ಸಸ್ಯವನ್ನು ಈ ಬೀಜದ ಮುಖಾಂತರ ಬೆಳೆಸ್ಬೋದು. ಸಾಕಷ್ಟು ವಿಧವಾದ ಹೂಗಳನ್ನು ಇದು ನಮಗೆ ಕೊಡ್ತದೆ. ಇನ್ನು ಈ ಹೂವಿನ ಅಥವಾ ಗಿಡದ ಪ್ರಯೋಜನ ಏನಾದರೂ ಇದೆಯಾ ಅಂತ ಕೇಳ್ತೀರಾ? ಖಂಡಿತ ಇದೆ. ಈ ಹೂಗಳನ್ನು ಹೂವಳ್ ಹೂವಲ್ಲಿರುವಂಥ ಬಣ್ಣವನ್ನು ಉಪಯೋಗಿಸ್ಕೊಂಡು ಆಹಾರವನ್ನು ಆಹಾರಕ್ಕೆ ಬಣ್ಣವನ್ನು ಕೊಡೋದಕ್ಕೆ ಉಪಯೋಗಿಸ್ತಾರೆ. ಈಗ ಕೇಕ್ ಇರಬಹುದು, ಜೆಲ್ಲಿ ಇರ್ಬೋದು, ಅವುಗಳಿಗೆ ಬಣ್ಣವನ್ನು ಕೊಡೋದಕ್ಕೆ ಈ ಹೂವನ್ನು ಉಪಯೋಗಿಸ್ತಾರೆ. ಜೊತೆಗೆ ಇದನ್ನು ಬಯೋ ರೆಮಿಡಿಯೇಷನ್ನಿಗೆ ಉಪಯೋಗಿಸ್ತಾರೆ. ಅಂದರೆ ಜೀವಿಗಳನ್ನು ಉಪಯೋಗಿಸ್ಕೊಂಡು ಮಾಲಿನ್ಯವನ್ನು ತೆಗೆಯುವಂಥ ಒಂದು ಕ್ರಿಯೆ ಅದು. ಈ ಗಿಡವನ್ನು ಅದಕ್ಕೆ ಬಳಸ್ತಾರೆ. ಈಗ ಉದಾಹರಣೆಗೆ ಮಣ್ಣಲ್ಲಿ <clears throat> cadmium ಅನ್ನುವಂಥ ಮಾಲಿನ್ಯವನ್ನು ಉಂಟು ಮಾಡುವಂಥ ಘನ ಪದಾರ್ಥ ಇದ್ದರೆ ಅದನ್ನು ತೆಗೆದುಹಾಕೋದಕ್ಕೆ ಈ ಸಸ್ಯವನ್ನು ಬಳಸ್ತಾರೆ. ಇದು ಒಂದು ಪ್ರಯೋಜನಕಾರಿಯಾದಂಥ ವಿಷಯ, ಪ್ರಯೋಜನಕಾರಿಯಾದಂಥ ಸಸ್ಯ ಇದು. ಜೊತೆಗೆ ಇದನ್ನು ಪಿ ಹೆಚ್ಚನ್ನು ಕಂಡುಹಿಡಿಯೋದಕ್ಕೆ ಕೂಡ ಇದನ್ನು ಬಳಸೋದು ಉಂಟು. ಈ ರೀತಿ ಸಾಕಷ್ಟು ವಿಧವಾದಂಥ ಸಾಕಷ್ಟು ಪ್ರಯೋಜನಗಳನ್ನು ಹೊಂದಿರುವಂಥ ಸಸ್ಯ ಇದು. ಇದನ್ನು ನಿಮ್ಮ ಮನೆಯಲ್ಲಿ ಬೆಳೆಸಿದರೆ ಸಾಕಷ್ಟು ಬಣ್ಣದ ಚಿಟ್ಟೆಗಳನ್ನು ಕೂಡ ಇದು ಆಕರ್ಷಣೆ ಮಾಡ್ತದೆ. ನಿಮ್ಮ ಸ್ಥಳವನ್ನು ಸುಂದರಗೊಳಿಸುವಂಥ ಶಕ್ತಿ ಈ ಗಿಡಕ್ಕೆ ಇದೆ. ಇದಾಗಿತ್ತು ಈ Mirabilis jalapa ಅಥವಾ ಫೋರ್ ಓ ಕ್ಲಾಕ್ ಪ್ಲಾಂಟನ್ನು ವೈಶಿಷ್ಟ್ಯ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸಸ್ಯದ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ವಂದೇ ಮಾತರಂ, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.